ಶ್ರೀಮಾತ್ರೆ ನಮಃ. RajKala YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಗೋಮತಿ ಚಕ್ರದಿಂದ ತುಂಬ ಸುಲಭವಾದ ಪರಿಹಾರ ಹೇಳ್ಕೊಡ್ತೀನಿ. ಏನಂದರೆ, ನಿಮ್ಮದು ಬಹಳ ದಿನಗಳಿಂದ ಏನಾದರೂ ಒಂದು ಕೋರಿಕೆ ಇರುತ್ತೆ, ಅದು ನೆರವೇರ್ತಾ ಇರೋಲ್ಲ. ಆ ಕೋರಿಕೆ ನೆರವೇರಬೇಕು ಅಂದರೆ ನೀವು ಇದು ಗಂದಿಗೆ ಅಂಗಡಿನಲ್ಲಿ ಸಿಗುತ್ತೆ, ನೀವು ಹೋಗಿ ಕೇಳಿ ಗೋಮತಿ ಚಕ್ರ ಅಂತ ಕೊಡ್ತಾರೆ ಅವರು, ಅದು ತೊಗೊಂಡು ಬನ್ನಿ. ನೀವು ಒಂದೆರಡು ಮೂರು ಇಟ್ಕೊಂಡಿರಿ, ಒಂದು ತೊಗೊಂಡು ಬಂದರೆ ಸಾಕು. ಇದಕ್ಕೆ ಒಂದೇ ಒಂದು ಸಾಕು ಈ ತಂತ್ರಕ್ಕೆ. ನೀವು ಬಹಳ ದಿನಗಳಿಂದ ಏನಾದರೂ ಒಂದು ಕೋರಿಕೆ ಇದ್ದರೆ ಅದನ್ನು ಗೋಮತಿ ಚಕ್ರನ ಹಿಡ್ಕೊಂಡು ಕಣ್ಮುಚ್ಕೊಂಡು ಅದ್ರ ಹತ್ರ ಹೇಳ್ಬಿಟ್ಟು ಒಂದು ಕುಂಕುಮ ಭರಣಿ ತಗೊಳ್ಳಿ. ಅದನ್ನು ನೀವು ಪದೇ ಪದೇ ಯೂಸ್ ಮಾಡೋ ಥರ ಇರಬಾರ್ದು. ಯಾವುದಾದ್ರೂ ಹಳೇದು ಕುಂಕುಮ ಭರಣಿ ಇದ್ದರೂ ಅದನ್ನು ತೊಗೊಂಡ್ಬೇಡಿ. ತೊಗೊಂಡ್ಬಿಟ್ಟು ಅದರಲ್ಲಿ ಒಂದು ಅರ್ಧ ಕುಂಕುಮ ಹಾಕಿಬಿಟ್ಟು ಅದ್ರ ಒಳಗಡೆ ಗೋಮತಿ ಚಕ್ರದ ಹತ್ರ ಎಲ್ಲ ಪ್ರೇ ಮಾಡಿಕೊಂಡು ಈ ಥರ ಚಕ್ರ ಕೆಳಗಡೆ ಬರೋ ಥರ ಇಟ್ಬಿಡಿ. ಇಟ್ಬಿಟ್ಟು ಅದನ್ನು ನಿಮ್ಮ ದೇವರ ಮನೆಯಲ್ಲಿ ಇಡಬೇಕು. ನೋಡಿ, ಇಲ್ಲಿ ವಿಡಿಯೋನಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಇಟ್ಬಿಡಿ. ಇಟ್ಬಿಟ್ಟು ಅದನ್ನು ನೀವು ಮುಚ್ಚಿಬಿಟ್ಟು ನಿಮ್ಮ ದೇವರ ಮನೆಯಲ್ಲಿ ಒಂದೆಲ್ಲಾದರೂ ಒಂದು ಹತ್ರ ಇಟ್ಬಿಡಿ. ಪದೇ ಪದೇ ಅದನ್ನ ತೆಗೆದು ನೋಡೋಕೆ ಹೋಗಬೇಡಿ. ಈ ಥರ ಮಾಡೋದ್ರಿಂದ ನಿಮ್ಮ ಕೋರಿಕೆ ಬೇಗ ನೆರವೇರುತ್ತೆ. ಆ ಕುಂಕುಮ ಭರಣಿ ನೋಡಿದಾಗೆಲ್ಲ ನಿಮ್ಮ ಕೋರಿಕೆ ನೆನಪು ಬರ್ತಾ ಇರಬೇಕು. ಖಂಡಿತ ನಿಮ್ಮ ಕೋರಿಕೆ ಬೇಗ ನೆರವೇರುತ್ತೆ. ಬೇಕಾದರೆ ನೀವೇ ನೋಡಿ. ನಿಮ್ಮ ಕೋರಿಕೆ ನೆರವೇರಿದ ಮೇಲೆ ನೀವು ಇನ್ನೊಂದು ಕೋರಿಕೆಗೂ ಇದನ್ನು ಮತ್ತೆ ಮಾಡ್ಬೋದು. ಆ ಕೋರಿಕೆ ನೆರವೇರಿದ ಮೇಲೆ ಅದನ್ನ ತೆಗೆದುಬಿಡಿ. ಆ ಗೋಮತಿ ಚಕ್ರನ ಹರಿಯೋ ನೀರಲ್ಲಿ ಬಿಟ್ಬಿಡಿ. ನಿಮ್ಮ ಎಲ್ಲ ಕೋರಿಕೆಗಳನ್ನು ನೀವು ಒಂದೊಂದಾದ ಮೇಲೆ ಈ ಥರ ನೆರವೇರಿಸ್ಕೋಬೋದು. ತುಂಬ ಬೇಗ ನೆರವೇರುತ್ತೆ. ಈ ತಂತ್ರ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಶ್ರೀ ಮಾತ್ರೆ ನಮಃ.